ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನೊಂದಷ್ಟು ಇಯರಿಂಗ್ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂಥ ಇಯರಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಇವಾಗ ಏನಂದರೆ ನಾವಿವಾಗ ಲೈಕ್ ಇಯರಿಂಗ್ನ ಎಲ್ಲರೂ ಜಾಸ್ತಿಯಾಗಿ ಪ್ರಿಫರ್ ಮಾಡ್ತಾರೆ. ಸೊ ನಾನಿವತ್ತು ಈ ವಿಡಿಯೋದಲ್ಲಿ ಫುಲ್ ಇಯರಿಂಗ್ ಡಿಸೈನ್ಸ್ನೇ ತೋರಿಸ್ತಾ ಇದ್ದೀನಿ. ಫಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಸ್ಟಡ್ ಥರ 8.40 ಗ್ರಾಮಲ್ಲಿರುವಂಥ ಒಂದು ಸ್ಟಡ್ ಥರ ತುಂಬ ಅಂದರೆ ತುಂಬ ಯೂನಿಕಾಗಿ ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ನಾವು ಲೈಕ್ ಬೇರೆ ಏನು ಅಂದರೆ ಜುಮ್ಕಾ ಈ ಥರ ಎಲ್ಲ ಹಾಕೋಬೇಕು ಅಂತಲೇ ಇಲ್ಲ, ಇದೇ ಫುಲ್ ನಮ್ಮ ಕಿವಿ ಫುಲ್ ಇದೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿರುವಂಥ ಒಂದು ಇಯರಿಂಗ್ ಡಿಸೈನ್. ಇದು ಕೂಡ ಅಷ್ಟೇ ಒಂದು ಸ್ಟಡ್ ಥರನೇ, ಬಟ್ ಪಿಕಾಕ್ ಡಿಸೈನ್ 5.720 ಗ್ರಾಮ್ಸಲ್ಲಿರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ನಂದಿ ಮೈಸೂರು ಇವರ ಪ್ಯಾಟ್ರನ್ಸ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವಾಟ್ಸಪ್ ನಂಬರ್ ಕೂಡ ನಾನು ಕೊಟ್ಟಿರ್ತೀನಿ, ನೀವು ಆ ನಂಬರ್ಗೆ ವಾಟ್ಸಪ್ ಮಾಡಿ ಕೇಳ್ಕೊಬೋದು, ಅಂದರೆ ಬೇಕು ಅಂದರೆ ನೀವು ತರಿಸ್ಕೋಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, 9.370 ಗ್ರಾಮ್ಸಲ್ಲಿರುವಂಥ ಇಯರಿಂಗ್. ಇದು ತುಂಬ ಯೂನಿಕ್ ಆಗಿರುವಂಥ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ಯಾಕಂದರೆ ಮಧ್ಯದಲ್ಲಿ ನೋಡಿ ಪಿಕಾಕ್ ಥರ ಕೊಟ್ಟಿದ್ದಾರೆ ಆ್ಯಂಡ್ ಸುತ್ತ ಬಂದುಬಿಟ್ಟು ಲೀಫ್ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಒಂದು 4.2330 ಗ್ರಾಮ್ಸಲ್ಲಿರುವಂಥ ಒಂದು ಇಯರಿಂಗ್. ಇದು ಲೈಕ್ ಸ್ಟಡ್ ಪ್ಲಸ್ ಜುಮ್ಕಾ ಥರ ಇದೆ. ಮ್ಯಾಂಗೋ ಡಿಸೈನಲ್ಲಿ ಸ್ಟಡ್ ಇದೆ, ಕೆಳಗಡೆ ಹಾಫ್ ಜುಮ್ಕಾ ಥರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟ್ರನ್. ನೆಕ್ಸ್ಟ್ ಕೂಡ ನಂದಿ ಜುವೆಲ್ಸ್ ಡಿಸೈನ್ 7.150. ಇವರ ಅಡ್ರೆಸ್ ಕೂಡ ನೆಕ್ಸ್ಟ್ ಇವಾಗ ಇಲ್ಲಿ ಕೆಳಗಡೆ ಬರುತ್ತೆ, ನೀವು ಅಬ್ಸರ್ವ್ ಮಾಡ್ಬೋದು. ಲಕ್ಷ್ಮಿ ಇಯರಿಂಗ್ ಬರುತ್ತಲ್ಲ ಆ ಥರ ಕೆಳಗಡೆ ಬಂದು ಒಂದು ಮುತ್ತು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅಂದರೆ ಲಕ್ಷ್ಮಿ ಲೋಟಸ್ ಮೇಲೆ ಕೂತ್ಕೊಂಡಿರೋ ಥರ ಆ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಒಂದು ಸ್ಟಡ್. ಇದು ಬಂದು 7.500 ಗ್ರಾಮ್ಸಲ್ಲಿರುವಂಥ ಒಂದು ಸ್ಟಡ್. ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಪ್ಯಾಟ್ರನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿ. ಮಧ್ಯದಲ್ಲಿ ಲಕ್ಷ್ಮಿ, ಸುತ್ತ ಪರ್ಲ್ಸ್ ಆ್ಯಂಡ್ ಅದರ ಸುತ್ತ ಗೋಲ್ಡಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದೊಂದು 4 ಗ್ರಾಮ್ಸಲ್ಲಿರುವಂಥ ಒಂದು ಜುಮ್ಕಾ. ಇದಕ್ಕೆ ನೀವು ಸಣ್ಣ ಸ್ಟಡ್ ಥರ ಹಾಕ್ಕೊಂಡು ಅದಕ್ಕೆ ಜುಮ್ಕಾ ಥರ ಹಾಕ್ಕೋಬೋದು. ಮುತ್ತೇನಿದೆ ಅದು ಅದರಲ್ಲಿ ನೀವು ಹವಳ ಹಾಕ್ಕೋಬೋದು ಅಥವಾ ಬ್ಲ್ಯಾಕ್ ಕಲರ್ ಬೀಡ್ಸ್ ಕೂಡ ಹಾಕ್ಕೋಬೋದು, ಬೇರೆ ಕಲರ್ ಬೀಡ್ಸ್ ಕೂಡ ಹಾಕ್ಕೋಬೋದು. ಆ್ಯಂಡ್ ಇದು ಬಂದು ಬ್ಲ್ಯಾಕ್ ಕಲರ್ ಬೀಡ್ಸ್ ಹಾಕ್ಕೊಂಡ್ರೆ ನಾವು ಕರಿಮಣಿಗೆ ಮ್ಯಾಚ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಅದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 14.180 ಗ್ರಾಮಲ್ಲಿರುವಂಥ ಒಂದು ಜುಮ್ಕಾ ಅಂತಲೇ ಹೇಳ್ಬೋದು. ಈ ಜುಮ್ಕಾದಲ್ಲಿ ತುಂಬ ಚೆನ್ನಾಗಿದೆ. ಕೆಳಗಡೆ ಜುಮ್ಕಾ ಪಾರ್ಟ್ ಮತ್ತು ಸ್ಟಡ್ ಮಧ್ಯದಲ್ಲಿ ಒಂದು ಪಿಕಾಕ್ ಡಿಸೈನ್ನ ಕೊಟ್ಟಿದ್ದಾರೆ. ತುಂಬ ಯೂನಿಕಾಗಿ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್. ಫುಲ್ ಗೋಲ್ಡಲ್ಲೇ ಇದೆ. ಒಂದು ಮಧ್ಯೆ ಮಧ್ಯೆ ಕೆಲವೊಂದಷ್ಟು ಮರೂನ್ ಸ್ಟೋನ್ ಕೊಟ್ಟಿದ್ದಾರೆ ಅಷ್ಟೇ, ಬೇರೆ ಏನೂ ಇಲ್ಲ, ಫುಲ್ ಗೋಲ್ಡಲ್ಲೇ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 6.110 ಗ್ರಾಮಲ್ಲಿರುವಂಥ ಒಂದು ಇಯರಿಂಗ್. ಇದರಲ್ಲಿ ನೋಡ್ಬೋದು ನೀವು, ಇಯರಿಂಗ್ ಏನಿದೆ, ಸ್ಟಡ್ ಪಾರ್ಟ್ ಏನಿದೆ ಅಲ್ಲಿ ಲಕ್ಷ್ಮಿ ಸುತ್ತ ಒಂದು ಥರ ಕೊಟ್ಟಿದ್ದಾರೆ. ಕೆಳಗಡೆ ಒಂದು ಫ್ಲವರ್, ಫ್ಲವರ್ ಕೆಳಗಡೆ ಒಂದು ಮುತ್ತು ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ 15.130 ಗ್ರಾಮಲ್ಲಿರುವಂಥ ಒಂದು ಜುಮ್ಕಾ ಡಿಸೈನ್. ಇದರಲ್ಲೂ ಅಷ್ಟೇ ಜುಮ್ಕಾ ಬಂದು ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಸಾರಿ ಜುಮ್ಕಾದಲ್ಲಿ ಕೂಡ ಪಿಕಾಕ್ ಡಿಸೈನ್ ಇದೆ ಆ್ಯಂಡ್ ಸ್ಟಡ್ಡಲ್ಲಿ ಕೂಡ ಇದೆ. ತುಂಬ ಹೆವಿಯಾಗಿರುವಂಥ ಒಂದು ಜುಮ್ಕಾ ಅಂತಲೇ ಹೇಳ್ಬೋದು. ಇದರಲ್ಲೂ ಅಷ್ಟೇ ಸ್ಟೋನ್ ವರ್ಕ್ಸ್ ಎಲ್ಲ ಜಾಸ್ತಿ ಇಲ್ಲ, ಬೀಡ್ಸು ಅಷ್ಟೇ ಫುಲ್ ಗೋಲ್ಡಲ್ಲೇ ಗುಂಡು ಕೊಟ್ಟಿರೋದ್ರಿಂದ ಬೀಡ್ ವರ್ಕ್ ಎಲ್ಲ ಜಾಸ್ತಿ ಇಲ್ಲ. ಓಕೆ, ಇವಾಗ ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 11.750 ಗ್ರಾಮ್ಸ್. ತುಂಬ ಚೆನ್ನಾಗಿದೆ ಇದು ಅಷ್ಟೇ ಡಿಸೈನ್. ಆ ಸ್ಟಡ್ ಪಾರ್ಟಲ್ಲಿ ಬಂದು ಲಕ್ಷ್ಮಿ ಸುತ್ತ ಬಂದು ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಜುಮ್ಕಾದಲ್ಲೂ ಕೂಡ ಫುಲ್ ಸುತ್ತ ಲಕ್ಷ್ಮಿ ಕೊಟ್ಟಿರೋಂಥದ್ದು. ಆ್ಯಂಡ್ ಮಧ್ಯದಲ್ಲಿ ಬಂದು ಒಂದು ಸಣ್ಣ ಲಕ್ಷ್ಮಿದು ಲೈಕ್ ಲಕ್ಷ್ಮಿ ಥರ ಕೊಟ್ಟು ಎರಡು ಕಡೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲೂ ಅಷ್ಟೇ ಜಾಸ್ತಿ ಸ್ಟೋನ್ಸ್ ಆಗಲಿ ಬೀಡ್ಸ್ ಆಗಲಿ ಇಲ್ಲ, ಎಲ್ಲ ಗೋಲ್ಡಲ್ಲೇ ಇರುವಂಥದ್ದು. ನೆಕ್ಸ್ಟ್ ಡಿಸೈನ್ ಬಂದು 11.830 ಗ್ರಾಮಲ್ಲಿರುವಂಥ ಒಂದು ಇಯರಿಂಗ್ ತುಂಬ ಚೆನ್ನಾಗಿದೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಟಡ್ ಪಾರ್ಟಲ್ಲಿ ಲಕ್ಷ್ಮಿ, ಕೆಳಗಡೆ ಫುಲ್ ಡಿಸೈನ್ ಅಂದರೆ ಜುಮ್ಕಾ ಪಾರ್ಟ್ ಏನಿದೆ ಅಲ್ಲಿ ಲಕ್ಷ್ಮಿ ಆ ಥರ ಏನೂ ಇಲ್ಲ, ಯೂನಿಕ್ ಡಿಸೈನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಮಧ್ಯದಲ್ಲಿ ಒಂದು ಎರಡು ಪ್ಯಾರೆಟ್ ಥರ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಆ ಎರಡು ಪ್ಯಾರೆಟ್ ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ, ಅದು ತುಂಬ ಎಲಿಗೆಂಟಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದು 7.670 ಗ್ರಾಮಲ್ಲಿರುವಂಥ ಒಂದು ಇಯರಿಂಗ್. ಇದು ಬಂದು ಚಾನ್ಬಾಲಿ ಇಯರಿಂಗ್ಸ್ ಬರುತ್ತಲ್ಲ ಆ ಪ್ಯಾಟ್ರನಲ್ಲಿರುವಂಥದ್ದು. ತುಂಬ ಚೆನ್ನಾಗಿದೆ ಫ್ಲವರ್ ಡಿಸೈನ್. ಆ್ಯಂಡ್ ಕೆಳಗಡೆ ಬಂದು ಚಾನ್ಬಾಲಿ ಇಯರಿಂಗ್ಸ್ ಪ್ಯಾಟ್ರನಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಯುನೀಕ್ ಆಗಿರುವಂಥದ್ದು. ನೆಕ್ಸ್ಟ್ ಬಂದು ಇದೊಂದು ಸ್ಟಡ್ 6.260 ಗ್ರಾಮ್ಸಲ್ಲಿರುವಂಥ ಒಂದು ಸ್ಟಡ್, ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ. ಶಂಖ ಡಿಸೈನ್ ಬರುತ್ತಲ್ಲ ಆ ಥರ ಡಿಸೈನಲ್ಲಿದೆ. ಮಧ್ಯದಲ್ಲಿ ಬಂದು ಒಂದು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಯುನೀಕ್ ಆಗಿದೆ. ಅಂದರೆ ಈ ಶಂಖ ಡಿಸೈನ್ ಏನಿದೆ ಅದು ತುಂಬ ಯುನೀಕ್ ಆಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದೆಲ್ಲ ಕೂಡ ನಂದಿ ಜ್ಯುವೆಲ್ಸ್ ಅಲ್ಲಿದ್ದೇ ಡಿಸೈನ್ಸ್ ಇದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 8.5 ಗ್ರಾಮಲ್ಲಿರುವಂಥದ್ದು ಲಕ್ಷ್ಮಿ ಇಯರಿಂಗ್ ಅಂತ ಬರುತ್ತಲ್ಲ ಆ ಥರದ್ದೇ ಸೇಮ್. ಕೆಳಗಡೆ ಬಂದು ಮುತ್ತು ಕೊಟ್ಟಿದ್ದಾರೆ. ಆ್ಯಂಡ್ ಆ ಮುತ್ತಿನ ಕೆಳಗಡೆ ಒಂದು ಸಣ್ಣ ಸಣ್ಣ ಗೋಲ್ಡ್ದು ಅಂದರೆ ಸ್ಟ್ರೈಪ್ಸ್ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅದು ಅಷ್ಟೇ ಫುಲ್ ಲಕ್ಷ್ಮಿ ಇಯರಿಂಗ್ ಅಂತ. ಇದನ್ನು ಲಕ್ಷ್ಮಿ ಓಲೆ ಅಂತಲೇ ಕರೀತಾರೆ. ಈ ಥರದ್ದೇ ಸೇಮ್ ಪ್ಯಾಟರ್ನ್ಸ್ ತುಂಬ ಅಂದರೆ ತುಂಬ ಪ್ಯಾಟರ್ನ್ಸ್ ಇದು ಬರುತ್ತೆ ಈ ಥರದ್ರಲ್ಲಿ.
ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್. ಇದರಲ್ಲಿ ನೀವು ಸ್ಟಡ್ ಪಾರ್ಟಲ್ಲಿ ನೋಡಿದರೆ ಫ್ಲವರ್ ಡಿಸೈನ್ ಥರ ಇದೆ. ಕೆಳಗಡೆ ಬಂದು ಜುಮ್ಕಾ ಹತ್ರ ಪಿಕಾಕ್ ಡಿಸೈನ್, ಮಧ್ಯದಲ್ಲಿ ಬಂದು ಪ್ಯಾರೆಟ್ ಕೊಟ್ಟಿದ್ದಾರೆ. ಇದು ಕೂಡ 13.860 gram. ತುಂಬ ಯುನೀಕ್ ಆಗಿರುವಂಥ ಡಿಸೈನ್. ಲೈಕ್ ಕ್ಯಾಪ್ ಥರ ಬರುತ್ತಲ್ಲ ಆ ಥರ ಇದೆ ಇದ್ರದ್ದು ಜುಮ್ಕಾ ಪಾರ್ಟ್. ಸ್ಟಡ್ ಬಂದು ಲಕ್ಷ್ಮಿ ಸ್ಟಡ್ಡಲ್ಲಿರುವಂಥದ್ದು, ತುಂಬ ಚೆನ್ನಾಗಿದೆ ಇದು ಡಿಸೈನ್. ನೆಕ್ಸ್ಟ್ ಇದು ಒಂದು ಸ್ಟಡ್, ಇದು 11.930 9 ಇರುವಂಥ ಸ್ಟಡ್. ಮಧ್ಯದಲ್ಲಿ ಎಲಿಫೆಂಟ್, ಸುತ್ತ ಒಂದು ಸರ್ಕಲಲ್ಲಿ ಫುಲ್ ಗೋಲ್ಡಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಸರ್ಕಲ್ ಔಟರ್ ಲೇಯರ್ ಬಂದುಬಿಟ್ಟು ಮುತ್ತು ಮತ್ತು ಮಧ್ಯೆ ಮಧ್ಯೆ ಒಂದೊಂದು ಗೋಲ್ಡ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಸ್ಟಡ್ ಬಂದು, ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ. ಆನೆ ಹತ್ರ ಮಾತ್ರ ಎರಡು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ ಅಷ್ಟೇ. ನೆಕ್ಸ್ಟ್ ಇದು ಬಂದು ಆಕೃತಿ ಗೋಲ್ಡ್ಸ್ ಆ್ಯಂಡ್ ಡೈಮಂಡ್ಸ್ ಅನ್ನೋ ಅಂದರೆ ಒಂದು ಶಾಪ್ದು ಹೊಸಕೋಟೆಯಲ್ಲಿರುವಂಥದ್ದು. ಇದು ಬಂದು 16 ಗ್ರಾಮ್ಸ್ ಇದೆ. ಎಷ್ಟು ನೋಡಿ ಪ್ಯಾಟ್ರನ್ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಜುಮ್ಕಾ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದು ಬಂದು ಹರ್ಷ್ ಜ್ಯುವೆಲರೀಸ್ 8.700 ಗ್ರಾಮಲ್ಲಿರುವಂಥದ್ದು. ತುಂಬ ಚೆನ್ನಾಗಿದೆ ಇದು. ಲೈಕ್ ಲಕ್ಷ್ಮಿ ಏನಿದೆ, ಲಕ್ಷ್ಮಿ ಮಧ್ಯದಲ್ಲಿ ಆ್ಯಂಡ್ ಸುತ್ತ ಬಂದು ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ ಜುಮ್ಕಾ ಪಾರ್ಟಲ್ಲಿ. ಆಮೇಲೆ ಬಂದು ಒಂದು ಫ್ಲವರ್ ಡಿಸೈನ್. ನೆಕ್ಸ್ಟ್ ಬಂದು ಲಕ್ಷ್ಮಿ ಸ್ಟಡ್ಡಲ್ಲಿ ಕೆಳಗಡೆ ಬಂದು ಲೈಕ್ ಚಾನ್ಬಾಲಿ ಇಯರಿಂಗ್ಸ್ ಅಂದರೆ ರಿಂಗ್ ಬರುತ್ತಲ್ಲ ಆ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಕೆಳ ಫುಲ್ ಮುತ್ತಿದೆ. ತುಂಬ ಅಂದರೆ ತುಂಬ ಯುನೀಕ್ ಆಗಿ ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಹರ್ಷ್ ಜ್ಯುವೆಲರೀಸ್ 5 to 6 ಗ್ರಾಮ್ಸಲ್ಲಿರುವಂಥ ಸ್ಟಡ್ಸ್ ಇದು. ತುಂಬ ಡಿಫ್ರೆಂಟ್ ಆಗಿದೆ. ಮೂರು ಕೂಡ ಫ್ಲವರ್ ಡಿಸೈನಲ್ಲೇ ಇದೆ, but different different flower design. ಎಲ್ಲದರಲ್ಲೂ ಕೂಡ ಸ್ಟೋನ್ಸ್ ಇದೆ, ಅಂದರೆ ರೂಬಿ ಸ್ಟೋನ್ ಬರುತ್ತಲ್ಲ ಆ ಥರ ರೂಬಿ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಡಿಸೈನ್ಸ್ ಎಲ್ಲಾನು ಫ್ಲವರ್ ಡಿಸೈನ್ ಇರೋದ್ರಿಂದ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಬಂದು 5.5 ಗ್ರಾಮ್ಸಲ್ಲಿರುವಂಥದ್ದು. ಇದು ಫುಲ್ ಲಕ್ಷ್ಮಿ ಇಯರಿಂಗ್ ಬರುತ್ತಲ್ಲ ಆ ಥರದ್ದೇ, ಆದರೆ ಫುಲ್ ಗೋಲ್ಡಲ್ಲಿ ವರ್ಕ್ ಕೊಟ್ಟಿದ್ದಾರೆ. ಇದರಲ್ಲಿ ಮುತ್ತಾಗಲಿ ಆ ಥರ ಬೇರೆ ಏನೂ ಇಲ್ಲ. ತುಂಬ ಚೆನ್ನಾಗಿದೆ ಇದು. ಕೆಳಗಡೆ ಒಂದು ಗುಂಡಿಂದು ಡ್ರಾಪ್ಸ್ ಥರ ಕೊಟ್ಟಿದ್ದಾರೆ, ಅದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಇದರಲ್ಲಿ ಅಂದರೆ ಮೂರು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನೋಡೋಕ್ಕೆ ಒಂದೇ ಥರ ಕಾಣಿಸ್ತಾ ಇದೆ, ಬಟ್ ಡಿಸೈನ್ ಏನಿದೆ ಅದು ಮೂರು ಕೂಡ ಡಿಫ್ರೆಂಟ್ ಇದೆ.
ಅಂದರೆ ಕೆಲವೊಂದರಲ್ಲಿ ಸ್ಟೋನ್ಸ್ ಇದೆ, ಕೆಲವೊಂದರಲ್ಲಿ ಸ್ಟೋನ್ಸ್ ಇಲ್ಲ, ಆ್ಯಂಡ್ ಕೆಲವೊಂದು ಫುಲ್ ಮತ್ತು ಕೆಲವೊಂದು ಬೇರೆ ಬೇರೆ ಪ್ಯಾಟ್ರನ್ನಲ್ಲಿದೆ. ಇದೇನು ಇದೆ, ಇದೊಂದು ಸ್ಟಡ್ ಬಂದು ಬಟರ್ಫ್ಲೈ ಡಿಸೈನಲ್ಲಿದೆ. 3.460 ಗ್ರಾಮ್ಸಲ್ಲಿರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಕೂಡ. ಒಂದು ಪಾರ್ಟ್ ಮಾತ್ರ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ತುಂಬ ಅಂದರೆ ಯುನೀಕ್ ಆಗಿರುವಂಥ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ಇದು ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಹಾಗೆ ದೊಡ್ಡವ್ರಿಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಇದು ಜುಮ್ಕಾ 16.240 ಗ್ರಾಮ್ಸಲ್ಲಿರುವಂಥದ್ದು. ಸ್ಟಡ್ ಹತ್ರ ಬಂದು ಲಕ್ಷ್ಮಿ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಜುಮ್ಕಾ ಪಾರ್ಟ್ ಏನಿದೆ, ಜುಮ್ಕಾ ಪಾರ್ಟಲ್ಲೂ ಕೂಡ ಲಕ್ಷ್ಮಿನೇ ಇರುವಂಥದ್ದು. ಹಾಗೆ ಮಧ್ಯದಲ್ಲಿ ಮಾತ್ರ ಎರಡು ಅಂದರೆ ಲೈಕ್ ಫೆದರ್ ಥರ ಕೊಟ್ಟಿದ್ದಾರೆ, ಅದು ಪಿಕಾಕ್ ಫೆದರ್ ಏನೋ ಕೊಟ್ಟಿದ್ದಾರೆ. ಇದು ನೆಕ್ಸ್ಟ್ ಬಂದು 14.980 ಗ್ರಾಮ್. ಇದರಲ್ಲಿ ಬಂದು ಮ್ಯಾಂಗೋ ಡಿಸೈನ್, ಇದು ಲಕ್ಷ್ಮಿ ಪ್ಯಾಟ್ರನ್ ಅಲ್ಲ, ಮ್ಯಾಂಗೋ ಡಿಸೈನ್. ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಇದು ಬಂದು ಮತ್ತೆ ಲಕ್ಷ್ಮಿ ಪ್ಯಾಟ್ರನ್ನಲ್ಲಿರುವಂಥದ್ದು 15.550 ಗ್ರಾಮಲ್ಲಿ. ಸ್ಟಡ್ ಹತ್ರನೂ ಲಕ್ಷ್ಮಿ ಆ್ಯಂಡ್ ಕೆಳಗಡೆ ಕೂಡ ಲಕ್ಷ್ಮಿ ಇರುವಂಥದ್ದು. ಇದರಲ್ಲಿ ಕೂಡ ಜಾಸ್ತಿ ಬೀಡ್ಸ್ ಎಲ್ಲ ಇಲ್ಲ, ಕೆಳಗಡೆ ಫುಲ್ ಗೋಲ್ಡಲ್ಲೇ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಇಯರಿಂಗ್ ಪ್ಯಾಟರ್ನ್ಸ್ ನೋಡಿದ್ರಲ್ಲ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದೇ ಥರ ಇನ್ನೂ ನಾನು ಜಾಸ್ತಿ ಜಾಸ್ತಿ ಪ್ಯಾಟರ್ನ್ಸ್ ವೀಡಿಯೋ ಹಾಕ್ತಾ ಇರ್ತೀನಿ. ನಿಮಗೆ ಅಂದರೆ ಡಿಸೈನ್ಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಹತ್ರ ಇರುವಂಥ ಅಂದರೆ ಪಕ್ಕ ನಿಮಗೆ ಯಾವುದು ಹತ್ತಿರದಲ್ಲಿದೆ ಜ್ಯುವೆಲರೀಸ್ ಅಲ್ಲಿ ಹೋಗಿ ಕೂಡ ನೀವು ಈ ಥರದೇ ಪ್ಯಾಟರ್ನ್ ಮಾಡಿಸ್ಕೋಬೋದು. ಓಕೆ, ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.